ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಮಿರಿಯಾಣ ಗ್ರಾಮದ ಶ್ರೀ ಪಾಪನಾಶ ವಿದ್ಯಾಮಂದಿರ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಮಾತೃಭಾರತಿ ಸಹಯೋಗದಲ್ಲಿ ಹೂವಿನ ತೋಟದ ಶಾಲೆ ಪಾಲಕರ ಮನೆಯಲ್ಲಿ ತಿಂಗಳಿಗೆ ಒಂದರಂತೆ ನಡೆಯುವ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮದಲ್ಲಿ ಶರಣೆ ಮಾತಾ ಮಾಣಿಕೇಶ್ವರಿರವರ ಜೀವನ ಆದರ್ಶ ಕುರಿತಾಗಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಾಲೆ ಪ್ರಧಾನ ಅಧ್ಯಾಪಕಿ ಸಪ್ನಾ ವಿನಾಯಕ್ ಮಠಪತಿ ಅವರು ಮಾತನಾಡಿ, ಶರಣೆ ಮಾತಾ ಮಾಣಿಕೇಶ್ವರಿ ಜೀವನ ಆದರ್ಶ ಕುರಿತು ಅವರು ಮಾತನಾಡಿದರು.
ಮಾತಾ ಮಾಣಿಕೇಶ್ವರಿ ಸ್ವಯಂ ಆಗಿ ಅವ್ರಿಗೆ ಬಂದು ಹೋಗ್ಯಾರ, ಹೂವಿನ ತೋಟಕ್ಕೆ ಬಂದು ಹೋಗ್ಯಾರ ಅವ್ರು. ಬೇರೆ ಬೇರೆ ಮಾಡೋದಕ್ಕಿಂತ ಈಗ ಅವ್ರು ನೈಜವಾಗಿ ಇಲ್ಲಿ ಜೀವಂತವಾಗಿ ಇದ್ದಾಗೆ ಅವ್ರು ಬಂದು ಹೋಗ್ಯಾರ. ಇದು ಪವಿತ್ರ ಸ್ಥಳ ಅಂತ ಹೇಳ್ಬೋದು. ಖುದ್ದಾಗಿ ಅವರೇ ಬಂದು ಹೋಗಿದ್ದದ. ಅದಕ್ಕಿಲ್ಲ ಅವರಿಗೆ ಆಯ್ಕೆ ಮಾಡ್ಕೋಬೇಕು. ಅವ್ರ ಬಗ್ಗೆ ಸಾಕಷ್ಟು ಗೊತ್ತಿಲ್ರಿ, ಅವ್ರ ಬಗ್ಗೆ ನಮಗೂ ಎಲ್ಲ ಗೊತ್ತಿಲ್ಲ. ಸಾಕಷ್ಟು ಇವಾಗ ಗೊತ್ತಿದ್ದ ಮಟ್ಟಿಗೆ ತಿಳ್ಕೊಂಡು ಅವ್ರ ಬಗ್ಗೆ ನೀವು ಉಪನ್ಯಾಸ ಕೊಡ್ಬೇಕಂತ ಹೇಳಿ ಈ ಮಾಣಿಕೇಶ್ವರ ಬಗ್ಗೆ ಇಟ್ಕೊಂಡು ಇವತ್ತ ಇವರಿಗೆಲ್ಲ ಏನ್ ಕರಿತೀವಿ ಅಂದ್ರೆ ಮಾತಾ ಮಾಣಿಕೇಶ್ವರಿ ಅಂತ ಕರಿತೀವಿ. ಇವ್ರ ಬಗ್ಗೆ ಸ್ವಲ್ಪ ಇತಿಹಾಸ ಹೇಳ್ಬೇಕಪ್ಪ ಅಂತಂದ್ರೆ, ಇವರು ಕರ್ನಾಟಕ ರಾಜ್ಯದ ಸೇಡಂ ತಾಲೂಕ ಒಳಗ, ಸೇಡಂ ಅಂತ ಗೊತ್ತಲ್ಲ, ಸೇಡಂ ತಾಲೂಕಿನ ಮಲ್ಲಾಬಾದ್ ಒಳಗೆ ಇವ್ರು ಜನಿಸ್ತಾರೆ. ಎಲ್ರಿ? ಸೇಡಂ ತಾಲೂಕಿನ ಮಲ್ಲಾಬಾದ್ ಒಳಗ ಜನಿಸ್ತಾರೆ. ಯಾವಾಗ ಅಂದ್ರೆ 1934 ಜೂನ್ 27ರಂದು ಇವರು ಜನನ ಆಗ್ತದ್ರಿ. ಇವ್ರ ತಂದೆ ಹೆಸರು ಬುಗ್ಗಪ್ಪ. ಯಾರು? ಮಾತಾ ಮಾಣಿಕೇಶ್ವರ ತಂದೆ ಹೆಸರು ಬುಗ್ಗಪ್ಪ, ತಾಯಿ ಹೆಸರು ಆಶಮ್ಮ. ಇವರಿಬ್ಬರು ದಂಪತಿಗಳಿಗೆ ಒಟ್ಟು 4 ಜನ ಮಕ್ಕಳು ಜನರಿಸ್ತಾರೆ. ಈಕಿ ಮಾತಾ ಮಾಣಿಕೇಶ್ವರಿ ತಾಯಿಯವರು ನಾಲ್ಕನೇವರು. ಇವ್ರು ಬಹಳಷ್ಟು ಬಡ ಕುಟುಂಬ ಆಗಿರ್ತದ್ರಿ. ಇವ್ರು ಯಾರ್ದು? ಬುಗ್ಗಪ್ಪ ಮತ್ತು ಆಶಮ್ಮ ಅವ್ರ ಬಡ ಕುಟುಂಬ ಆಗಿರ್ತದ. ಒಟ್ಟು 3 ಮಕ್ಕಳು ಆಗದು ಅವರಿಗೆ ನಾಲ್ಕನೇ ಮಗು ಬೇಡವಾಗಿರ್ತದ. ಅದಕ್ಕೆ 3 ಮಕ್ಕಳು ಆಗೋದು ಏನ್ ಮಾಡ್ತಾರ್ರಿ ಆಶಮ್ಮ ಅವರು, ನಂಗೆ ನಾಲ್ಕನೇ ಮಗು ಬೇಡ, ಅದು ಗಿಡ ಮೂಲಿಕೆ, ಅವಾಗೆಲ್ಲ ಗಿಡ ಮೂಲಿಕೆ ತಗೊಂಡು ಅಬೋರ್ಷನ್ ಎಲ್ಲ ಮಾಡಿಸ್ಕೊತೀವಿ. ಡಾಕ್ಟರ್ ಇವಾಗಿನ ವೈದ್ಯರು ಇದ್ದಿದ್ದಿಲ್ಲ. ಅದಕ್ಕೆ ಅವ್ರು ಸಾಕಷ್ಟು ಗಿಡ ಮೂಲಿಕೆ ತಗೊಂಡ್ರಂತ. ಎಷ್ಟೇ ಗಿಡ ಮೂಲಿಕೆಗಳು ತಗೊಂಡ್ರು ಅವ್ರಿಗೆ ಫೇಲ್ ಆಯ್ತದು. ಏನೇ ಅವ್ರ ಪ್ರಯತ್ನ ಮಾಡಿದ್ರು ಅವ್ರಿಗೆ ಅದೆಲ್ಲ ಪ್ರಯತ್ನ ಫಲಿಸದೆ ನಾಲ್ಕನೇ ಮಗುವಾಗಿ ಮಾಣಿಕೇಶ್ವರಿಯವ್ರ ಜನನ ಪಡ್ಕೋತಾರೆ. ಇವ್ರ ಜನನ ಆದ ತಕ್ಷಣ ಏನಾಗ್ತದ, ಇವ್ರು ಬಹಳಷ್ಟು ಶಿವಭಕ್ತಿನೇ ಇತ್ರಿ. ಇವ್ರು ಯಾವಾಗ ಸಣ್ಣದಾಗಿ ಹಿಡಿದ್ರೆ 3 ವರ್ಷದಿಂದ ಇವ್ರಿಗೆ ಒಟ್ಟ ಹಿಂಗ ಏನಂತಾರ, ಈ ಮಕ್ಕಳ ಹಂಗ ಆಟ ಆಡ್ತಿರಲ್ಲ, ಬೇರೆ ಬೇರೆ ಮಕ್ಕಳೆಲ್ಲ ಬೇರೆ ಬೇರೆ ಆಟ ಆಡ್ತಾರೆ, ಈಗ ಆಟ ಸಾಮಾನು ತೊಗೊಂಡು ಆಡ್ತಾರ. ಒಟ್ಟ ಇವ್ರು ಏನ್ ಮಾಡ್ತಾರೆ, ಬರೇ ಕಲ್ಲುಗಳು ಮಣ್ಣ ಏನೋ ತಗೊಂಡು ಶಿವನಿಂಗ್ ಮಾಡ್ತಿರ್. ಶಿವನಿಂಗ್ ಮಾಡಿ ಒಟ್ಟ ಬರೇ ಧ್ಯಾನದಾಗಿ ಅವರು ಕೂಡ್ತಿರ್. 3 ವರ್ಷದಿಂದ ಸ್ಟಾರ್ಟ್ ಆಯ್ತು, 5 ವರ್ಷದಿಂದ ಒಟ್ಟು ಅದೇ ಅವರು ಮಾಡತ್ತೀರಿ. ಇದನ್ನ ನಾ ಹೇಳಿದ ಪ್ರಕಾರ ಇವ್ರು ಬಹಳಷ್ಟು ಬಡ ಕುಟುಂಬ ಇತ್ತು. ಇವ್ರಿಗೆ ಹಾಕೊಳಕ್ ಬಟ್ಟೆ ಇರ್ತಿರ್ಲಿಲ್ಲ, ಅರ್ಧಂಬರ್ಧ ಬಟ್ಟೆ ಇರ್ತೀವಿ, ಏನೇ ಇದ್ರು ಮತ್ತೆ ಹಸುಗಳಿಗೆ ಮೇಯಿಸ್ತೀರಿ. ದಿನ ಸಣ್ಣ ಸಣ್ಣ ಇದ್ದಾಗ ಇಷ್ಟಿಷ್ಟು ಮಕ್ಕಳೆಲ್ಲ ಹಾರ ಇವ್ರು ಹೊರಗೆ ಹೋತಾರ, ಇಲ್ಲಿ ಹೋಗಪ್ಪ ಮೇಯ್ಸ್ಕೊಂಬ ಅಂದ್ರೆ ಹೋತಾರ. ಅವ್ರ ಅಪ್ಪ ಏನ್ ಮಾಡ್ತೀರ, ಬುಗ್ಗಪ್ಪ ಅವರು ಹಸುಗಳು ಮೇಯ್ಸ್ಲಾಕ್ ಇವ್ರಿಗೆ ಹೊಲಕ್ಕೆ ಕಳಿಸ್ತಿರಂತ. ಎಷ್ಟೇ ಚಳಿ ಇರ್ಲಿ, ಎಷ್ಟೇ ಮಳೆ ಇರ್ಲಿ, ಬಿಸಿಲಿರ್ಲಿ, ಅರ್ಧ ಮದೆ ಬಟ್ಟೆ ಎಷ್ಟೇ ಇದ್ರು ಎಲ್ಲ ಎಲ್ಲ ಸಹಿಸ್ಕೊಂಡು ಅವ್ರು ಏನ್ ಮಾಡ್ತಿರು, ಹಸುಗಳಿಗೆಲ್ಲ ಮೇಯಿಸ್ತಿರು. ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಹಸುಗಳಿಗೆ ಒಂದ್ ಚೆನ್ನಾಗಿ ಮೇಯಿಸಿ ಅವ್ರು ವಾಪಸ್ ಮನೆಗೆ ಕರ್ಕೊಂಡ್ ಬರ್ತಿರು. ಮತ್ತೇನ್ ಮಾಡ್ತೀರಪ್ಪ ಅವ್ರು ಅಂದ್ರೆ, ಹಸುಗಳಿಗೆಲ್ಲ ಮೇಯ್ಸ್ಲಾಕ್ ಬಿಟ್ಟು ಏನ್ ಮಾಡ್ತಿದ್ರ, ಹಸುಗಳಿಗೆ ನೋಡ್ಕೊತ ಇರ್ತಿಲ್ಲ ಅವ್ರು. ಹಸುಗ ಎಲ್ಲ ಹುಲ್ಲು ಎಲ್ಲಿ ಹುಲ್ಲದ ಅಲ್ಲಿ ಹುಲ್ಲು ಮೇಯ್ಸ್ಲಾಕ್ ಬಿಡ್ತಿರು. ಬಿಟ್ಟು ಏನ್ ಮಾಡ್ತೀರಂದ್ರ ಗಿಡದ ಮ್ಯಾಗ ಕುಂತು ಶಿವಧ್ಯಾನ ಮಾಡ್ತಿರು. ಅವ್ರ ಗಿಡದ ಮ್ಯಾಗ ಕೂಡ್ತಿರಂತ್ರಿ. ಎಲ್ಲಿ ಗಿಡದ ರೆಂಬೆ ಕೊಂಬೆ ಇರ್ತಾವಲ್ಲ ಮ್ಯಾಗ, ಆ ರೆಂಬೆ ಕೊಂಬೆ ಮ್ಯಾಗ ಕೂಡ್ಬೋದನ್ನೋ ಪಕ್ಷಿಗಳು ಕೂಡ್ತಾವ್, ಪ್ರಾಣಿಗಳು ಕೂಡ್ತಾವ್. ಸ್ವತಃ ಅವರೇ ಏನ್ ಮಾಡ್ತಿರಂತ, ಗಿಡದ ರೆಂಬೆ ಕೊಂಬೆಗಳ ಮ್ಯಾಗ ಕುಂತು ಪೂಜೆ ಧ್ಯಾನ ಮಾಡ್ತಿರಂತ. ಯಾವ್ದು? ಶಿವನ್ ಪೂಜೆ. ಕಲ್ ಸಿಕ್ಕರೆ ಕಲ್ಲಿನಿಂದ ಲಿಂಗ ಮಾಡ್ತಿರು, ಮಣ್ಣು ಸಿಕ್ಕರೆ ಮಣ್ಣಿಲಿಂತ ಲಿಂಗ ಮಾಡಿ ಧ್ಯಾನ ಮಾಡ್ತಿರು. ಒಟ್ಟು ಏನ್ ಸಿಗ್ಲಿಲ್ಲ ಅಂತಂದ್ರೆ ಪ್ರಕೃತಿ ಏನಾದಲ್ಲ, ಪ್ರಕೃತಿ ಒಳಗೆ ಶಿವ ಕಂಡು ಧ್ಯಾನ ಮಾಡ್ತಿರು. ಹಿಂಗೆ ನಡೀತಾ ಹೋಯ್ತು. ಎಲ್ಲ ನೋಡ್ತಾರ ಅಪ್ಪ ಅಮ್ಮ ಎಲ್ಲ, ಈಕಿಗೆ ಇಷ್ಟೇ ಈಕಿ ಬರೇ ಧ್ಯಾನ ಯಾಕೆ ಮಾಡ್ತ. ಇನ್ನೊಂದೇನ್ ಹೇಳ್ಬೇಕಂದ್ರೆ ಇಲ್ಲಿ ಹಸು ಮತ್ತ ಬಾಯಾರಿಕೆ ಅನ್ನೋದು.
ಕಾರ್ಯಕ್ರಮದಲ್ಲಿ ಶಾಲೆ ಶಿಕ್ಷಕಿ ಜಗದೀಶ್ವರಿ, ಶಾಲೆ ಮಾತೃಭಾರತಿ ಸದಸ್ಯರು ಸುರೇಖಾ ಅನಿಲ್ ಕುಮಾರ್, ಜರಣಮ್ಮ ಭೀಮಾಶಾ, ಶಿಕ್ಷಕಿಯರಾದ ಸುಷ್ಮಾ, ಶ್ರೀದೇವಿ ಸೇರಿದಂತೆ ಅನೇಕ ಪಾಲಕರು ಇದ್ದರು. ನಾಗರಾಜ್ ಪಾಟೀಲ್, C9 KANNADA, Chincholi.